ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣನ್ನು ಗ್ರಾಮದ ನೆಲೆ ಊರಿರುವ ಎಲ್ಲ ದೈವ ದೇವತೆಗಳಿಗೆ, ಅದೇ ರೀತಿ ಪರಮ ಪೂಜ್ಯ ಶ್ರೀ ನಾರಾಯಣ ಗುರುಗಳ ಪಾದಕಮಲಕ್ಕೆ ನಮಸ್ಕರಿಸುತ್ತಾ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಪರಮ ಪೂಜ್ಯ ಶ್ರೀ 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 ವಿಖ್ಯಾರತ್ನ ಸ್ವಾಮೀಜಿಯ ಪಾದಕಮಲಕ್ಕೆ ನಮಸ್ಕರಿಸುತ್ತಾ ಅವರ ಆಶೀರ್ವಾದವನ್ನು ಬೇಡುತ್ತಾ ಶ್ರೀ ಗಜಾನನ ಬಿಲ್ಲವ ಸೇವಾ ಸಂಘ ರಿಜಿಸ್ಟರ್ ತೋನ್ಸೆ ಇದರ ಶತಮಾನೋತ್ಸವದ ಸವಿನೆನಪಿಗಾಗಿ ನಿರ್ಮಾಣ ಮಾಡಿದ ಈ ನಾರಾಯಣ ಗುರು ಸಮುದಾಯ ಭವನದ ಲೋಕಾರ್ಪಣೆ ಕಾರ್ಯಕ್ರಮದ ಈ ಶುಭ ಸಂದರ್ಭದಲ್ಲಿ ಸಮಾರಂಭದ ಅಧ್ಯಕ್ಷರು ಈ ಗಜಾನನ ಬಿಲ್ಲವ ಸೇವಾ ಸಂಘ ತೋನ್ಸೆ ಇದರ ಅಧ್ಯಕ್ಷರಾದ ಆತ್ಮೀಯರಾದ ಶ್ರೀಯುತ ಲಕ್ಷ್ಮಣ್ ಬಿ ಅಮೀನ್ ರವರೇ, ಈ ಒಂದು ಸಭಾಭವನವನ್ನು ದೀಪ ಬೆಳಗಿಸಿ ಉದ್ಘಾಟನೆ ನೆರವೇರಿಸಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಭಾಗದ ಸಂಸದರು, ಬಹುಶಃ ಈ ಹಿಂದೆ ಹಿಂದುಳಿದ ವರ್ಗದ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದು, ಧಾರ್ಮಿಕ ಇಲಾಖೆ ಸಚಿವರಾಗಿದ್ದುಕೊಂಡು ಕರಾವಳಿ ಭಾಗದ ಎಲ್ಲ ಧಾರ್ಮಿಕ ಕ್ಷೇತ್ರಗಳಿಗೆ ದಾಖಲೆ ರೀತಿಯ ಅನುದಾನವನ್ನು ನೀಡಿ ಅಭಿವೃದ್ಧಿಗೆ ಸಹಕರಿಸಿರುವಂಥ ನನ್ನ ಆತ್ಮೀಯರಾದ ಸನ್ಮಾನ್ಯ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ, ಇನ್ನೋರ್ವರು ಶ್ರೀಯುತ ಶಂಕರ್ ಅಂಚನ್ರವರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಶ್ರೀಯುತ ಸುಮನ್ ತಲ್ವಾರ್ ಅವರೇ, ಪದ್ಮರಾಜ್ ಅವರೇ, ಈ ಭಾಗದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸನ್ಮಾನ್ಯ ಜನಾರ್ದನ್ ತೋನ್ಸೆ ಅವರೇ, ಸತ್ಯಜಿತ್ ಸುರತ್ಕಲ್ರವರೇ, ಬಿ ಎನ್ ಶಂಕರ್ ಪೂಜಾರಿ ಅವರೇ, ಗೀತಾಂಜಲಿ ಸುವರ್ಣ್ರವರೇ, ಶ್ರೀಯುತ ಶೇಖರ್ ಗುಜ್ಜರ್ ಬೆಟ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತರ ನೆರೆದಿರುವ ಈ ಗಜಾನನ ಬಿಲ್ಲವ ಸೇವಾ ಸಂಘ ಸಮಿತಿಯ ಪದಾಧಿಕಾರಿಗಳೇ, ಸದಸ್ಯರೇ, ಈ ಭಾಗದ ಸಜ್ಜನ ನಾಗರಿಕ ಭಗವದ್ಭಕ್ತ ಸ್ವರೂಪಗಳೇ, ಬಹುಶಃ ನೂರು ವರ್ಷದ ಹಿಂದೆ ಈ ಭಾಗದಲ್ಲಿ ಸಮಾಜದ ಏಳಿಗೆಗಾಗಿ ಸಮಾಜದ ಒಗ್ಗಟ್ಟಾಗಿದ್ದುಕೊಂಡು ಸಮಾಜದ ಮೂಲಕ ಒಳ್ಳೆ ಕಾರ್ಯಕ್ರಮಗಳನ್ನು ನಡೆಸಬೇಕು, ಆ ಮೂಲಕ ಸಮಾಜಕ್ಕೆ ದಾರಿದೀಪ ಆಗಬೇಕೆಂಬ ಉದ್ದೇಶ ಇಟ್ಕೊಂಡು ನೂರು ವರ್ಷದ ಹಿಂದೆ ಬಹಳ ಕಷ್ಟದ ಸಂದರ್ಭದಲ್ಲಿ ಕೂಡ ಈ ಭಾಗದಲ್ಲಿ ಒಂದು ಗಜಾನನ ಬಿಲ್ಲವ ಸೇವಾ ಸಂಘ ಎಂಬ ಪ್ರಾರಂಭ ಮಾಡಿ ಈ ಭಾಗದ ಜನರಿಗೆ ಒಂದು ವೇದಿಕೆಯ ನಿರ್ಮಾಣ ಮಾಡಿಕೊಟ್ಟು ಇವತ್ತು ಶತಮಾನದ ಸಂದರ್ಭದಲ್ಲಿ ಅವರನ್ನು ನಾವು ನೆನಪಿಸಬೇಕಾಗ್ತದೆ. ಈ ಸಂದರ್ಭದಲ್ಲಿ ನೂರು ವರ್ಷದ ಹಿಂದೆ ಈ ಒಂದು ಸೇವಾ ಸಂಘದ ಸ್ಥಾಪನೆಗೆ ಕಾರಣೀಭೂತರಾದ ಸ್ಥಾಪಕ ಅಧ್ಯಕ್ಷರಿಗೂ, ಅದೇ ರೀತಿ ನಿರಂತರವಾಗಿ ಇದರ ನೇತೃತ್ವ ವಹಿಸಿಕೊಂಡು ಬಂದಿರುವಂಥ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನನ್ನ ವಿಶೇಷವಾದ ಅಭಿನಂದನೆ ನಾನು ಸಲ್ಲಿಸಲಿಕ್ಕೆ ಬಯಸಿದ್ದೇನೆ. ಬಹುಶಃ ಶತಮಾನದ ನೆನಪಿಗಾಗಿ ಒಂದು ನಾರಾಯಣ ಗುರು ಸಮ ಸಮುದಾಯ ಭವನವನ್ನು ಕೂಡ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಖಂಡಿತವಾಗಿಯೂ ಸಮುದಾಯದ ಏಳಿಗೆಯನ್ನು ಬಯಸಬೇಕಾದ್ರೆ, ಸಮಾಜದ ಒಗ್ಗಟ್ಟನ್ನು ಕಾಣಬೇಕಾದ್ರೆ ಈ ರೀತಿಯ ಕಾರ್ಯಕ್ರಮಗಳು ಮಾಡಿದಾಗ ಮಾತ್ರ ನಮ್ಮ ಯುವ ಜನತೆ ಮುಂದಿನ ದಿನಗಳಲ್ಲಿ ತಮ್ಮ ಈ ಸೇವೆಗಳಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಸಾಧ್ಯ ಉಂಟು. ಆ ಸಂದರ್ಭದಲ್ಲಿ ಕರಾವಳಿ ಭಾಗದಲ್ಲಿ ಉದ್ದಾಗಲಕ್ಕೂ ನಾರಾಯಣ ಗುರುಗಳ ಆದರ್ಶದಿಂದ ಇವತ್ತು ಬಹಳಷ್ಟು ಭಜನಾ ಮಂದಿರಗಳು, ಸಂಘ ಸಂಸ್ಥೆಗಳು ಪ್ರಾರಂಭ ಆಗಿ ಇವತ್ತು ಇಡೀ ಹಿಂದೂ ಸಮಾಜದ ಆಸ್ತಿಯಾಗಿ ಅದು ಮೂಡಿ ಬಂದಿದೆ. ಖಂಡಿತವಾಗಿ ಪರಮ ಪೂಜ್ಯ ಶ್ರೀಗಳು ನಮ್ಮ ಜೊತೆಗಿದ್ದಾರೆ. ಬಹುಶಃ.
ಇವತ್ತು ಪರಮ ಪೂಜ್ಯ ಶ್ರೀಗಳು ಇಡೀ ಹಿಂದೂ ಸಮಾಜದ ದೊಡ್ಡ ಆಸ್ತಿ. ನಿಮ್ಮಂಥ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಮಾತ್ರ ನಮ್ಮ ಸನಾತನ ಸಂಸ್ಕೃತಿ ಉಳಿಸಿ ಬೆಳೆಸಲಿಕ್ಕೆ ಸಾಧ್ಯ ಉಂಟು. ಆ ಸಂದರ್ಭದಲ್ಲಿ ನಿಮ್ಮ ಮಾರ್ಗದರ್ಶನ ಇನ್ನಷ್ಟು ನಮ್ಮ ಸಮಾಜಕ್ಕೆ ಬೇಕಾಗಿದೆ ಬ ವಿನಂತಿಯನ್ನು, ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಖಂಡಿತವಾಗಿಯೂ ಈಗಾಗಲೇ ಪ್ರಾಸ್ತಾವಿಕಲ್ಲಿ ಅವರು ಹೇಳಿದಾಗೆ ಬಹಳಷ್ಟು ಜನ ಈ ಒಂದು ಸಮುದಾಯ ಭವನದ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ತಮ್ಮಂತ ತೊಡಗಿಸಿಕೊಂಡಿದ್ದಾರೆ. ಇವತ್ತು ಶಾಸಕನಾಗಿ ನಾನು ನಿಮ್ಮ ಮುಂದೆ ಇರಬೇಕಾದ್ರೆ ತಮ್ಮೆಲ್ಲರ ಆಶೀರ್ವಾದದಿಂದ ಅದು ಸಾಧ್ಯವಾಗಿದೆ. ಅದರಿಂದಾಗಿ ಖಂಡಿತವಾಗಿ ಒಬ್ಬ ಶಾಸಕನಾಗಿ ನಾನು ಏನೆಲ್ಲ ಕರ್ತವ್ಯಗಳುಂಟು ನಿಮ್ಗೆಲ್ಲಿಗೆ ನ್ಯಾಯ ಕೊಡುವಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ಕೂಡ ನಾನು ಮಾಡ್ತೇನೆ ಎಂಬ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಖಂಡಿತವಾಗಿಯೂ ಶಾಸಕರ ನಿಧಿಯಲ್ಲಿ ಈ ಭಾಗದಲ್ಲಿ ನಿಮ್ಗೆ ಗೊತ್ತಿದ್ದಾಗೆ ಬಹಳ ಅನುದಾನಗಳು ಕೊಡಲಿಕ್ಕೆ ಬಹಳ ಕಷ್ಟ ಸಾಧ್ಯ ಉಂಟು. ಆದರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ, ಯಾಕೆಂದರೆ ಈ ಒಂದು ಶಿಲಾನ್ಯಾಸ ಸಂದರ್ಭದಲ್ಲಿ ಕೂಡ ನಾನೊಬ್ಬ ಅತಿಥಿಯಾಗಿ ಭಾಗವಹಿಸಿದಾಗ ಶಾಸಕನಾಗಿರಲಿಲ್ಲ. ಆದರೆ ಇವಾಗ ಶಾಸಕನಾಗಿ ಭಾಗವಹಿಸಿದ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಇರ್ಬೋದು, ಅದೇ ರೀತಿ ಶಾಸಕರ ನಿಧಿಯಲ್ಲಿ ಏನೆಲ್ಲ ಕೊಡ್ಲಿಕ್ಕಾಗ್ತದೆ ಖಂಡಿತವಾಗಿ ಅದರಿಂದಾಗಿ ಸಂಪೂರ್ಣವಾದ ಸಹಕಾರವನ್ನು, ಅದೇ ವೈಯಕ್ತಿಕವಾಗಿ ಕೂಡ ನನ್ನ ನೆಲೆಯಲ್ಲಿ ಸಹಕಾರವನ್ನು ನೀಡುವ ಎಂಬ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಖಂಡಿತವಾಗಿ ಈ ಒಂದು ಸಮುದಾಯ ಭವನದ ಮೂಲಕ ಇನ್ನಷ್ಟು ಈ ಭಾಗದಲ್ಲಿ ತಮ್ಮ ಸಮುದಾಯ ಇರ್ಬೋದು, ಇತರ ಹಿಂದುಳಿದ ವರ್ಗದ ಎಲ್ಲ ಸಮುದಾಯಗಳನ್ನು ಒಗ್ಗಟ್ಟಾಗಿ ತೆಗೆದುಕೊಳ್ಳುವಂಥ ಕೆಲಸ ಈ ಒಂದು ಸಮುದಾಯದ ಮೂಲ ಭವನದ ಮೂಲಕ ಆಗಲೇ ತಾರೈಸುತ್ತಾ, ಯಾಕೆಂದರೆ ಕರಾವಳಿ ಭಾಗದ ದೊಡ್ಡ ಶಕ್ತಿ ಏನಂತ ಹೇಳಿದ್ರೆ ನಮ್ಮ ಕರಾವಳಿ ಭಾಗದಲ್ಲಿರುವಂಥ ಭಜನಾ ಮಂದಿರಗಳು, ಮಠ ಮಂದಿರಗಳು. ಯಾಕೆಂದರೆ ಎಷ್ಟೇ ಕಷ್ಟ ಕಾಲದಲ್ಲಿ ಕೂಡ ನಮ್ಮ ಹಿರಿಯರು ಅದನ್ನು ಸ್ಥಾಪನೆ ಮಾಡಿ ಯುವ ಜನತೆಗೆ ಒಂದು ಮಾರ್ಗದರ್ಶನ ಮಾಡುವಂಥ ಕೆಲಸ ಮಾಡಿದರು. ಬಹುಶಃ ಇವತ್ತು ಅದನ್ನು ಉಳಿಸಿ ಬೆಳೆಸುವಂಥ ಕೆಲಸ ಮಾಡಲಿಕ್ಕೆ ಹೋಗಿ ನಮ್ಮ ಕರಾವಳಿಯ ಉದ್ದಗಲಕ್ಕೂ ನಮ್ಮ ನಿರಂತರವಾಗಿರುವ ನಮ್ಮ ಧಾರ್ಮಿಕ ಆಚಾರ ವಿಚಾರಗಳು, ಶ್ರದ್ಧೆ ಭಕ್ತಿಯಿಂದ ನಾವು ತೊಡಗಿಕೊಳ್ಳುವಂಥ ಆ ವಿಚಾರಗಳಿಂದಾಗಿ ಇವತ್ತು ನಮ್ಮ ಕರಾವಳಿ ಭಾಗದ ಜನರು ಇವತ್ತು ನೆಮ್ಮದಿಯಿಂದ ಸಾ ಜೀವನವನ್ನು ಸಾಧಿಸಲಿಕ್ಕೆ ಸಾಧ್ಯವಾಗಿದೆ. ಆ ಸಂದರ್ಭದಲ್ಲಿ ಇವತ್ತಿನ ಈ ಕಾರ್ಯಕ್ರಮದ ಮೂಲಕ ಇನ್ನಷ್ಟು ಸಂಘಟನೆಗೆ ಇನ್ನಷ್ಟು ಶಕ್ತಿ ತುಂಬುವಂಥ ಕೆಲಸ ತಮ್ಮ ಮೂಲಕ ಆಗಲಿ. ಖಂಡಿತವಾಗಿ ಪರಮ ಪೂಜ್ಯ ಶ್ರೀಗಳು ಈಗಾಗಲೇ ಇದ್ದಾರೆ. ಬಹುಶಃ ಬೇರೆ ಕಾರ್ಯಕ್ರಮದ ನಿಮಿತ್ತಂಗೆ ಮುಂದೋಗ್ಲಿಕ್ಕೆ ಅವರ ಅನುಮತಿಯನ್ನು ಕೂಡ ನಾನು ಬೇಡಿಕೊಂಡಿದ್ದೇನೆ. ಆ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀಗಳ ಆಶೀರ್ವಾದವನ್ನು ಮತ್ತೊಮ್ಮೆ ಬೇಡುತ್ತಾ ನೆರೆದಿರುವ ಎಲ್ಲರಿಗೆ ಪೊಡೆಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಉತ್ತರೋತ್ತರ ಅಭಿವೃದ್ಧಿ ಆಯುಷ್ ಆರೋಗ್ಯವನ್ನು ಕರುಣಿಸಲಿ ಅಂತ ಶ್ರೀದೇವರತ್ರ ಪ್ರಾರ್ಥಿಸುತ್ತಾ ಅವಕಾಶಕ್ಕಾಗಿ ಒಂದು ಸುತ್ತ ನನ್ನ ಮಾತನ್ನು ಮುಗಿಸ್ತೇನೆ.